Koo Koo TV. ಸಜ್ಜನ್ಪುರ ಹಳ್ಳಿಯು ತನ್ನ ನಿಷ್ಠಾವಂತ ಕಾನೂನು, ಕಠಿಣ ನಿಯಮಕ್ಕೆ ಹೆಸರುವಾಸಿಯಾಗಿತ್ತು. ಇಲ್ಲಿನ ಜೈಲು ಒಂದು ವಿಶಾಲವಾದ ಜಾಗದಲ್ಲಿತ್ತು. ಇದ್ರಲ್ಲಿ ಕುಖ್ಯಾತ ಅಪರಾಧಿಗಳನ್ನ ಬಂಧಿಸಲಾಗಿತ್ತು. ಪೊಲೀಸ್ ಮತ್ತು ಅಲ್ಲಿನ ರೂಲ್ಸು ಕಠಿಣವಾಗಿದ್ರೂ ಕೂಡ ಮಾನ್ಯ ಎಲ್ಲರನ್ನೂ ಹೆದರ್ಸಿ ಇಟ್ಟಿದ್ದ.
ಏಯ್, ನಿನ್ನ ಕಣ್ ಕಾಣಿಸಲ್ವಾ ನಾನಿಲ್ಲಿ ಸುಮ್ಮನೆ ಕೂತ್ಕೊಂಡಿರೋದು? ಹೋಗೋ, ಅಲ್ಲಿ ಕಸ ಗುಡ್ಸೋ, ಹೋಗೋ. ಹೋಗಲ್ಲ. ಏನ್ ಮಾಡ್ತೀಯಾ? ನೀನ್ ಯಾರ ಹತ್ರ ಮಾತಾಡ್ತಿದ್ಯಾ ಅಂತ ಗೊತ್ತು ತಾನೇ? ಹಾ ಗೊತ್ತು, ಕಳ್ಳು ಬೆಕ್ಕತ್ರ ಮಾತಾಡ್ತಿರೋದು. ನಿನ್ನ ನಾಲ್ಗೆ ಮೇಲೆ ನಿಗಾ ಇಟ್ಕೋ.
ಮಾನ್ಯನ ಕೆಟ್ಟ ವರ್ತನೆಯ ಕಾರಣದಿಂದ ಎಲ್ಲರೂ ಬೇಸತ್ತಿದ್ರು. ಜೈಲ್ನಲ್ಲಿ ಬೇರೆ ಕೈದಿಗಳು ಇದ್ರು. ಆದ್ರೆ ಮಾನ್ಯನ ಸ್ವಭಾವ ಭಯಂಕರ ಹಾಗೂ ಕ್ರೂರವಾಗಿ ಇತ್ತು. ದಿನವೆಲ್ಲ ಕಳ್ತನ ಮಾಡೋದು, ಜನ್ರಿಗೆ ಬೆದರ್ಸೋದು ಅವನ ಕಾಯಕವಾಗಿತ್ತು. ಇದನ್ನೆಲ್ಲ ಮಾಡ್ತಾ ಅವನು ಸಜ್ಜನ್ಪುರದ ಜೈಲ್ನಲ್ಲಿ ಬಂದಿಯಾಗಿದ್ದ. ತನ್ನ ಜೀವನ ತನ್ನ ಇಷ್ಟದ ಹಾಗೆ ನಡ್ಸೋ ಮಾನ್ಯ ಆದಷ್ಟು ಬೇಗ ಜೈಲ್ನಿಂದ ಹೊರಗ್ ಬರೋದನ್ನ ನೋಡ್ತಿದ್ದ.
ಹೇಗಿದ್ಯಾ ಮಾನ್ಯ? ನಾನಿಲ್ಲಿ ಸರಿ ಇಲ್ಲ ಕಿಶನ್. ಇಲ್ಲಿ ನನ್ಗೆ ಯಾಕೋ ತುಂಬಾ ಉಸಿರು ಕಟ್ದಂಗೆ ಆಗ್ತಾ ಇದೆ. ನನಗೇನು ಗೊತ್ತಾಗ್ತಾ ಇಲ್ಲ. ನೀನೇನಾದ್ರೂ ಮಾಡು, ಆದ್ರೆ ನನ್ನ ಇಲ್ಲಿಂದ ಆಚೆ ಕರ್ಕೊಂಡು ಹೋಗು. ನನಗೆ ನಿನ್ ಕಷ್ಟ ಅರ್ಥ ಆಗುತ್ತೆ ಮಾನ್ಯ, ಆದ್ರೆ ನನಗೆ ಸ್ವಲ್ಪ ಸಮಯ ಕೊಡು. ನಾನು ಆದಷ್ಟು ಬೇಗ ನಿನ್ನ ಇಲ್ಲಿಂದ ಆಚೆ ಕರ್ಕೊಂಡು ಹೋಗ್ತೀನಿ. ನನ್ನ ಪ್ಲಾನ್ ಕೂಡ ರೆಡಿ ಆಗಿದೆ. ಅದಕ್ಕೋಸ್ಕರ ನೀನು ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕಾಗತ್ತೆ. ಪ್ಲಾನಾ? ಎಂಥ ಪ್ಲಾನು? ಹೇಳ್ತೀನಿ.
ಕಿಶನ್ ಪಿಸುದನಿಯಲ್ಲಿ ಮಾನ್ಯಾನಿಗೆ ತನ್ನ ಪ್ಲಾನ್ನೆಲ್ಲ ಹೇಳ್ತಾನೆ. ಆ ಪ್ಲಾನ್ನ ಕೇಳಿ ಮಾನ್ಯನಿಗೆ ಖುಷಿಯಾಗತ್ತೆ. ಇದ್ದಕ್ಕಿದ್ದಾಗೆ ಒಂದಿನ ಜೈಲಿನಲ್ಲಿದ್ದ ಅರ್ಧಕ್ಕರ್ಧ ಕೈದಿಗಳು ಹುಷಾರ್ ತಪ್ತಾರೆ. ಅವರೆಲ್ಲರನ್ನೂ ಒಟ್ಟಿಗೆ ಆಸ್ಪತ್ರೆಗೆ ಸೇರಿಸಲಾಗತ್ತೆ.
ಇದಿಲ್ಲಿ ಏನಾಗ್ತಾ ಇದೆ? ನಮ್ಮ ಜೈಲಲ್ಲಿ ಇದ್ದಕ್ಕಿದ್ದಾಗೆ 100 ಜನ ಕೈದಿಗಳು ಹುಷಾರ್ ತಪ್ಪೋದಂದ್ರೆ ಹೇಗೆ? ಅದು ವಿಷಯ ಏನು ಅಂದ್ರೆ ಸರ್, ಕೈದಿಗಳಿಗೆ ಯಾವ ಊಟ ಸಿಗ್ತಾ ಇದೆಯೋ ಅದ್ರ ಗುಣಮಟ್ಟ ಅಷ್ಟೊಂದು ಚೆನ್ನಾಗಿಲ್ಲ ಸರ್. ಆ ಕಾರಣದಿಂದಾಗಿ ಅವ್ರಿಗೆ ಫುಡ್ ಪಾಯ್ಸನಿಂಗ್ ಆಗೋಗಿದೆ ಸರ್. ನೋಡು, ನನಗೆ ಇದೆಲ್ಲ ಗೊತ್ತಿಲ್ಲ. ಒಂದೇ ಸಲ ಇಷ್ಟೊಂದು ಕೈದಿಗಳು ಹುಷಾರ್ ತಪ್ಪೋದು ಅಂದ್ರೆ ಡಿಪಾರ್ಟ್ಮೆಂಟ್ನ ಹೆಸರು ಹಾಳಾದಂಗೆ. ಮುಂದೆ ಇಂಥ ತಪ್ಪು ಯಾವತ್ತೂ ಆಗ್ಬಾರ್ದು, ಅರ್ಥ ಆಯ್ತಾ? ಸರಿ ಸರ್.
ಒಂದ್ ಕಡೆ ಪೊಲೀಸರಿಗೆ ತಮ್ಮ ಜವಾಬ್ದಾರಿ ಹೆಚ್ಚಾಗ್ತಾ ಹೋಗತ್ತೆ, ಮತ್ತೊಂದ್ ಕಡೆ ಮಾನ್ಯ ತುಂಬಾ ಕೋಪ ಮಾಡ್ಕೊಂಡಿರ್ತಾನೆ.
ಅಲ್ಲ, ನಿನ್ನ ತಲೆ ಸರಿ ಇದೆಯಾ ಕಿಶನ್? ನಾವಿಂಥ ದೊಡ್ಡ ಕೆಲಸ ಮಾಡಿದೀವಿ. ನಾಳೆ ನಿನ್ನ ಆಚೆ ಕರ್ಕೊಂಡು ಹೋಗ್ತೀಯೋ ಇಲ್ವೋ? ನೋಡು, ನನಗೆ ಗೊತ್ತು ನಿನಗೆ ನನ್ನ ಮೇಲೆ ಕೋಪ ಇದೆ ಅಂತ. ಆದ್ರೆ ಪೊಲೀಸರ ಸೆಕ್ಯೂರಿಟಿ ತುಂಬಾ ಟೈಟ್ ಆಗಿದೆ. ಅದಕ್ಕೆ ನಾನು ನಿನ್ನ ಆಚೆ ಕರ್ಕೊಂಡೋಗಕ್ಕಾಗಿಲ್ಲ. ಹಾಗಿದ್ರೆ ನಾನು ಇಲ್ಲೇ ಸಾಯ್ತಾ ಇರಬೇಕಾ? ಇಲ್ಲ, ನಾನು ಹಾಗಾಗೋದಕ್ಕೆ ಬಿಡೋದಿಲ್ಲ. ಅದೇಗೆ? ಸಮಯ ಬಂದಾಗ ಎಲ್ಲ ಅರ್ಥ ಆಗುತ್ತೆ. ಕೇವಲ ನೀನು ಎಲ್ಲ ಕೈದಿಗಳನ್ನ ಪೊಲೀಸರ ವಿರುದ್ಧ ಎತ್ಕಟ್ಬೇಕಾಗತ್ತೆ. ಮತ್ತೆ ಆ ಅಡ್ಗೆ ಮಾಡೋ ರಾಮುನ ಜೈಲಿಂದ ಆಚೆ ಹಾಕ್ಬೇಕು.
ಕಿಶನ್ ಹೇಳ್ದ ಹಾಗೆ ಮಾನ್ಯ ಉಳಿದ ಕೈದಿಗಳನ್ನು ಪೊಲೀಸರ ವಿರುದ್ಧ ಮಾಡಿರ್ತಾನೆ ಮತ್ತು ರಾಮುನ ಜೈಲ್ನಿಂದ ಹೊರಗೆ ತರೋ ಪ್ರಯತ್ನ ಮಾಡಿರ್ತಾನೆ. ಮಾನ್ಯ ಹೇಳ್ದಾಗೆ ಎಲ್ಲಾ ಕೈದಿಗಳು ಪೊಲೀಸರ ವಿರುದ್ಧ ದಂಗೆ ಏಳ್ತಾರೆ.
ನಡೆಯೋದಿಲ್ಲ, ನಡೆಯೋದಿಲ್ಲ, ಕೈದಿಗಳ ಮೇಲೆ ದಬ್ಬಾಳಿಕೆ ನಡೆಯೋದಿಲ್ಲ. ನಮ್ಮ ಕೋರಿಕೆಗಳನ್ನ ಪೂರ್ತಿ ಮಾಡಿ, ಕೆಲಸಗಳ ರಾಮುನ ಜೈಲಿಂದ ಆಚೆ ಹಾಕಿ. ಇದೆಲ್ಲ ಏನ್ ತಮಾಷೆ ನೋಡಿದ್ರ ತಮ್ಮಂದ್ರ? ಒಂದು ಕಡೆ ಕೈದಿಗಳ ಆರೋಗ್ಯ ಎಲ್ಲ ಹಾಳಾಯ್ತು, ಮತ್ತದು ಸಾಲದು ಅಂತ ನಾವು ಯಾರ ವಿರುದ್ಧ ಧ್ವನಿ ಎತ್ತಿದ್ವೋ ಅವರೇ ನಮ್ಮ ವಿರುದ್ಧ ಪ್ರಶ್ನೆ ಮಾಡ್ತಾ ಇದಾರೆ. ಸರಿಯಾಗಿ ಹೇಳಿದ್ರಿ, ಸರಿಯಾಗಿ ಹೇಳಿದ್ರಿ, ಖಂಡಿತವಾಗ್ಲೂ ಸರಿಯಾಗಿ ಹೇಳಿದ್ರಿ. ನೋಡಿ, ನಿಮ್ಮ ಮಾತುಗಳನ್ನ ನಾವು ಗಮನದಲ್ಲಿ ಇಟ್ಕೋತೀವಿ. ಮತ್ತೆ ಆದಷ್ಟು ಬೇಗ ರಾಮುನ ಕೆಲಸದಿಂದ ತೆಗೆದಾಕಿ ಯಾವ್ದಾದ್ರು ಹೊಸ ಅಡ್ಗೆ ಭಟ್ಟನ್ನ ಇಟ್ಕೋತೀವಿ. ನೀವೆಲ್ಲ ಈಗ ಶಾಂತರಾಗಿ.
ಪೊಲೀಸರು ಮಾತು ಕೊಟ್ಟ ಹಾಗೆ ಜೈಲಿನ ಅಡಿಗೆ ಮನೆಯಲ್ಲಿ ಹೊಸ ಅಡಿಗೆಯವರನ್ನ ನೇಮಿಸಲಾಗತ್ತೆ. ಅಡಿಗೆ ಭಟ್ಟ ಬೇರೆ ಯಾರೂ ಅಲ್ಲ, ಕಿಶನೇ ಆಗಿರ್ತಾನೆ. ಕಿಶನ್ನ ನೋಡಿ ಮಾನ್ಯ ಶಾಕ್ ಆಗ್ತಾನೆ. ಕಿಶನ್ ಅಡಿಗೆ ಭಟ್ಟನ ವೇಷದಲ್ಲಿ ಜೈಲ್ನಲ್ಲಿ ಏನ್ ಮಾಡ್ತಿದಾನೆ? ಏನಪ್ಪಾ ಅಂದ್ರೆ ಎಲ್ಲರ್ ಮುಂದೆ ಮಾನ್ಯ ಅವನನ್ನ ಏನೂ ಕೇಳಕ್ಕಾಗ್ತಿರ್ಲಿಲ್ಲ. ಮಾನ್ಯ ಕಿಶನ್ನ ಜೊತೆ ಮಾತಾಡೋ ಅವಕಾಶನ ಹುಡುಕ್ತಿರ್ತಾನೆ. ಅದು ಅವನಿಗೆ ಸಿಕ್ಕಿರತ್ತೆ.
ನೀನ್ ಇಲ್ಲೇನ್ ಮಾಡ್ತಿದ್ಯಾ? ಅಲ್ಲ, ಅಷ್ಟಕ್ಕೂ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಮಾನ್ಯನ ಗಡಿಬಿಡಿಯನ್ನ ನೋಡಿ ಸೈಲೆಂಟ್ ಆಗಿ ಕಿಶನ್ ಅವನ ಪ್ಲಾನ್ನೆಲ್ಲ ಮಾನ್ಯನಿಗೆ ಹೇಳ್ತಾನೆ. ಅದನ್ನ ಕೇಳಿ ಮಾನ್ಯಾನಿಗೆ ನೆಮ್ಮದಿಯಾಗತ್ತೆ. ಈಗ ಮಾನ್ಯ ಗಾಳಿನಲ್ಲಿ ತೇಲಾಡ್ತಿರ್ತಾನೆ. ಅವನಿಗೆ ನಂಬಿಕೆ ಬಂದಿರತ್ತೆ, ಈ ಬಂಧನದಿಂದ ಅವನಿಗೆ ಬೇಗ ಮುಕ್ತಿ ಸಿಗತ್ತೆ ಅಂತ. ಅದೇ ಒಂದ್ ಮಾತ್ ಹೇಳ್ತಾರಲ್ಲ, ಬೆಕ್ಕು ಕಣ್ಮುಚ್ಕೊಂಡು ಹಾಲ್ ಕುಡಿದ್ರೆ ಇಡೀ ಜಗತ್ತಿನ ಕಣ್ಣೆಲ್ಲ ಅದ್ರ ಮೇಲೆ ಇರತ್ತೆ. ಕಿಶನ್ ಬಂದ್ಮೇಲೆ ಜೈಲಿನ ವಾತಾವರಣ ಮತ್ತೆ ಮೊದಲಿನ ತರ ಆಗಿರತ್ತೆ. ಅವನ ಗಮನ ಕೈದಿಗಳ ಊಟ ಪಾನದ ಮೇಲೆ ಚೆನ್ನಾಗಿರತ್ತೆ. ಒಂದಿನ ಇದ್ದಕ್ಕಿದ್ದಾಗೆ,
ಕೇಳಿ ಕೇಳಿ ಕೇಳಿ, ನಿಮ್ಗೆಲ್ಲ ನನ್ನ ಕಡೆಯಿಂದ ಒಂದು ಮಹತ್ವವಾದ ಘೋಷಣೆ ಇದೆ. ಘೋಷಣೆನಾ? ಯಾವ ಘೋಷಣೆ? ಅಯ್ಯೋ ಅಣ್ಣ, ಹೇಳ್ತಾ ಇದೀನಿ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. <laughs> ನಾಳೆ ನಮ್ಮ ಸಜ್ಜನ್ಪುರ ಸ್ಟೇಷನ್ ಅಲ್ಲಿ ಆನಿವರ್ಸರಿ ಸೆಲೆಬ್ರೇಷನ್ ಇದೆ. ಆ ಕಾರಣಕ್ಕೆ ನಿಮ್ಗೆಲ್ರಿಗೂ ಕೂಡ ವಿಶೇಷವಾದ ಔತಣ ಇರುತ್ತೆ. ಹೊಡೀರಿ ಚಪ್ಪಾಳೆ. ವಿಶೇಷ ಔತಣ ಅಂತೆ. ಅಲ್ಲ, ಏನಿರುತ್ತೆ ಅಂತ ಔತಣದಲ್ಲಿ? ಅನ್ನ ಸಾಂಬಾರ್ ಜೊತೆ ಗುಲಾಬ್ ಜಾಮೂನ್ ಡಬ್ಬಿ ಕೂಡ ಇರುತ್ತಾ? ಸರಿಯಾಗಿ ಹೇಳಿದೆ. ಇಲ್ಲ ಇಲ್ಲ, ಈ ಸಲ ಜಾಮೂನ್ ಡಬ್ಬ ಗಿಬ್ಬ ಏನೂ ಇರೋದಿಲ್ಲ. ಬದ್ಲಿಗೆ ಕಿಶನ್ ಸ್ಪೆಷಲ್ ನೂಡಲ್ಸ್ ತಯಾರು ಮಾಡ್ತಾ ಇದ್ದಾನೆ. ವಾ ವಾ, ಸಜ್ಜನ್ಪುರ ಸ್ಟೇಷನ್ಗೆ ಒಳ್ಳೆ ದಿನ ಬಂತು ಅನ್ಸುತ್ತೆ.
ಮಾರನೇ ದಿನ ಕಿಶನ್ ಹೇಳ್ದ ಹಾಗೆ ಸಜ್ಜನ್ಪುರ ಜೈಲ್ನಲ್ಲಿ ವರ್ಧಾಪನದ ಉತ್ಸವ ಶುರು ಆಗತ್ತೆ. ಸಜ್ಜನ್ಪುರ ಜೈಲ್ನಲ್ಲಿ ಅಲ್ಲಿನ ಜೈಲರ್, ಕರ್ಮಚಾರಿ ಮತ್ತು ಅಲ್ಲಿನ ದೊಡ್ಡ ದೊಡ್ಡ ಆಫೀಸರ್ಗಳೆಲ್ಲ ಬಂದಿರ್ತಾರೆ ಮತ್ತು ಕೈದಿಗಳೆಲ್ಲ ಸೇರಿ ರಾಷ್ಟ್ರಗೀತೆ ಆಡ್ತಿರ್ತಾರೆ. ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ಗಳು ಸಜ್ಜನ್ಪುರದ ನೆನಪನ್ನ ಮೆಲುಕು ಹಾಕ್ತಿರ್ತಾರೆ.
ಇವತ್ತು ಒಂದು ವಿಶೇಷವಾದ ದಿನ. ಯಾಕಂದ್ರೆ ಇವತ್ತು ನಮ್ಮ ಸಜ್ಜನ್ಪುರ ಸ್ಟೇಷನ್ ಅಲ್ಲಿ ಆನಿವರ್ಸರಿ ನಡೀತಾ ಇದೆ. ನನಗೆ ಇವತ್ತಿಗೂ ಕೂಡ ನೆನಪಿದೆ, ಈ ಸಜ್ಜನ್ಪುರ ಸ್ಟೇಷನ್ಗೆ ಮೊದಲನೇ ಸರಿ ಬಂದಿದ್ದು. ಇಲ್ಲಿನ ಕಾಯ್ದೆ ಮತ್ತೆ ಕಾನೂನನ್ನ ತುಂಬಾ ಶಿಸ್ತಾಗಿ ನೋಡ್ಕೋತಾ ಇದ್ದೆ. ಅದಕ್ಕೆ ನಾನು ಅನ್ಕೋತಾ ಇದ್ದೆ, ನನ್ನ ಜೀವಿತಾವಧಿಯಲ್ಲಿ ಈ ಜೈಲಿಗೆ ನಾನು ಒಬ್ಬ ಪಾಲುದಾರನಾಗ್ತೀನಿ ಅಂತ. ಆದ್ರೆ ಅವಕಾಶ ನನಗೆ ಸಿಕ್ತು. ಅದೇನಂದ್ರೆ, ನಾನು ತುಂಬಾ ಜೈಲುಗಳಲ್ಲಿ ಕೆಲಸ ಮಾಡಿದ್ದೀನಿ. ಆದ್ರೆ ನಿಜ ಏನು ಅಂದ್ರೆ, ನನಗೆ ಸಜ್ಜನ್ಪುರ ಜೈಲಲ್ಲಿ ಆಗಿದ್ದ ಎಕ್ಸ್ಪೀರಿಯನ್ಸೇ ಬೇರೆ. ಇಲ್ಲಿ ಎಷ್ಟೇ ಗೂಂಡಾಗಳು, ರೌಡಿಗಳು ಬಂದರೂ ಕೂಡ ಇಲ್ಲಿ ತಮ್ಮ ಶಿಕ್ಷೆಯನ್ನ ಮುಗಿಸಿದ ಮೇಲೆ ಅವರು ತುಂಬಾನೇ ಬದಲಾಗಿರ್ತಾರೆ. ಇಲ್ಲಿ ಅವರು ಪರಿವರ್ತನೆ ಆದ್ಮೇಲೆ ಹೊರಗಿನ ಪ್ರಪಂಚದ ಜೊತೆ ಬೆರೀತಾರೆ. ಮತ್ತೆ ನನಗೆ ಇದ್ರ ಬಗ್ಗೆ ತುಂಬಾನೇ ಹೆಮ್ಮೆ ಇದೆ.
ಆಫೀಸರರ ಮಾತನ್ನ ಕೇಳಿ ಎಲ್ಲರ ಮುಖದಲ್ಲೂ ಮಂದಹಾಸ ಮೂಡತ್ತೆ. ಎಲ್ಲರೂ ತಮ್ಮ ತಮ್ಮ ಮಾತ್ನಲ್ಲಿ ಬ್ಯುಸಿಯಾಗಿರ್ತಾರೆ. ಆಗ ಒಬ್ಬ ಪೊಲೀಸ್ ಆಫೀಸರ್ನ ಕಣ್ಣು ಕಿಶನ್ನ ಮೇಲೆ ಬೀಳತ್ತೆ. ಅವನು ಯಾರಿಗೂ ಹೇಳದೆ ಅಡಿಗೆ ಮನೆಯಲ್ಲಿ ಏನೋ ಮಾಡ್ತಿರೋದನ್ನ. ಅವನ್ ಏನ್ ಮಾಡ್ತಿದ್ದ ಅಂದ್ರೆ, ಅವನು ತಯಾರಿಸಿದ ನೂಡಲ್ಸ್ಗೆ ಏನೋ ಮಿಕ್ಸ್ ಮಾಡ್ತಿರೋದನ್ನ.
ನೀನಿಲ್ಲೇನ್ ಮಾಡ್ತಿದ್ಯಾ ಕಿಶನ್?
ಆಫೀಸರರ ಧ್ವನಿ ಕೇಳಿ ಕಿಶನ್ ನಡಗಕ್ ಶುರು ಮಾಡ್ದ. ಅವನಿಗೆ ಹೆದರಿಕೆ ಆಯ್ತು, ತಾನು ಎಲ್ಲಿ ಸಿಕ್ಕಾಕೊಳ್ತೀನೋ ಅಂತ.
ಏನಾಯ್ತು ಕಿಶನ್? ನಿನ್ ಮುಖದಲ್ಲಿ ಭಯ ನನ್ನ ನೋಡ್ತಿದ್ದಂಗೆ ಜಾಸ್ತಿ ಆಗ್ತಿದೆಯಲ್ಲ. ಇಲ್ಲ ಸಾಹೇಬ್ರೆ, ಆ ಥರ ಏನೂ ಇಲ್ಲ. ಅದು ನಿಮ್ಮ ಧ್ವನಿ ಇದ್ದಕ್ಕಿದ್ದಾಗೆ ಕಿವಿಗೆ ಬಿತ್ತಲ್ಲ, ಅದಕ್ಕೆ ನನಗೆ ಸ್ವಲ್ಪ ಭಯ ಆಯ್ತಷ್ಟೇ. ಸರಿ, ಬೇಗ ಎಲ್ರಿಗೂ ಊಟದ ಅರೇಂಜ್ಮೆಂಟ್ ಮಾಡಿ.
ಪೊಲೀಸ್ ಆಫೀಸರ್ ಮಾತು ಕೇಳಿ ಕಿಶನ್ ಶಾಂತನಾದ. ಅವನು ಬೇಗ ಬೇಗ ತನ್ನ ಕೆಲ್ಸ ಮುಗಿಸಿ ಹೊರಗಡೆ ಎಲ್ರೂ ಕೂತ್ಕೊಳ್ಳೋ ವ್ಯವಸ್ಥೆ ಮಾಡಕ್ ಹೊರಟ. ಸ್ವಲ್ಪ ಸಮಯದ ನಂತರ ಎಲ್ಲಾ ತಯಾರಿ ಮುಗಿಸಿ ಕಿಶನ್ ಎಲ್ಲಾ ಕೈದಿಗಳಿಗೂ ತಾನು ತಯಾರಿಸಿದ ಸ್ಪೆಷಲ್ ನೂಡಲ್ಸ್ ಅನ್ನ ಕೊಟ್ಟ. ಕಿಶನ್ ಮತ್ತು ಮಾನ್ಯಾನ ಕುತಂತ್ರ ಸಫಲವಾಗೋದ್ರಲ್ಲೇ ಇತ್ತು. ಆದ್ರೆ ವಿಚಿತ್ರವಾದ ಮಾತು, ಎಷ್ಟೇ ಹೊತ್ತಾದ್ರೂ ಯಾರಿಗೂ ಏನೂ ಆಗ್ಲೇ ಇಲ್ಲ. ಎಲ್ರೂ ಮಜವಾಗಿ ನೂಡಲ್ಸನ್ನ ತಿಂತಿದ್ರು.
ಇದೆಲ್ಲ ಏನಾಗ್ತದೆ ಕಿಶನ್? ಇಲ್ಲಿ ಯಾರು ಪ್ರಜ್ಞೆನೇ ತಪ್ತಾ ಇಲ್ವಲ್ಲ? ಇದೇ ವಿಷಯ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ.
ಆಗ ಇದ್ದಕ್ಕಿದ್ದಾಗೆ ಕೆಲವು ಪೊಲೀಸ್ ಕಾನ್ಸ್ಟೇಬಲ್ಗಳು ಮಾನ್ಯ ಮತ್ತು ಕಿಶನ್ನ ಅರೆಸ್ಟ್ ಮಾಡ್ತಾರೆ ಮತ್ತೆ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಮಾನ್ಯ ಮತ್ತು ಕಿಶನ್ ಸ್ಟೇಷನ್ ತಲುಪಿದಾಗ ಅವ್ರಿಗೆ ವಿಚಿತ್ರವಾದ ಹೊಡೆತ ಬೀಳತ್ತೆ.
ಅಲ್ಲ, ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಂಬಂದ್ರಿ? ಈ ಪ್ರಶ್ನೆ ನೀನ್ ಕೇಳ್ತಾ ಇದೀಯಾ? ನಾಚಿಕೆ ಆಗೋಲ್ಲ ನಿಮ್ಮಿಬ್ರಿಗೂ? ನಮ್ಮಿಬ್ರಿಗ? ನೋಡಿ, ನನಗೂ ಇವನ್ಗೂ ಯಾವುದೇ ಸಂಬಂಧ ಇಲ್ಲ. ಸುಮ್ ಸುಮ್ನೆ ನನ್ನ ಇದರಲ್ಲಿ ಸಿಕ್ಕಾಕ್ಸ್ಬೇಡಿ. ನಿನಗೇನ್ ಅನ್ಸ್ತು, ನೀವು ಈ ಜೈಲಿಂದ ಎಸ್ಕೇಪ್ ಆಗೋ ಪ್ಲಾನ್ ನಮಗ್ ಗೊತ್ತಿಲ್ಲ ಅಂತನಾ?
ಪೊಲೀಸರ ಬಾಯಿಯಿಂದ ಜೈಲಿಂದ ಎಸ್ಕೇಪ್ ಆಗೋ ಮಾತನ್ನ ಕೇಳಿ ಮಾನ್ಯ ಮತ್ತು ಕಿಶನ್ನ ಬೆವರಿಂದ ಬೆವ್ತೋಗ್ತಾರೆ. ಅವರಿಗೆ ಅರ್ಥ ಆಗ್ಲಿಲ್ಲ ಈ ವಿಷಯ ಪೊಲೀಸರ್ಗೆ ಹೇಗ್ ಗೊತ್ತಾಯ್ತು ಅಂತ.
ಎಸ್ಕೇಪ್ ಆಗೋ ಪ್ಲಾನಾ?
ಹಾ, ಎಸ್ಕೇಪ್ ಆಗೋ ಪ್ಲಾನು. ನಿನಗೇನನ್ನಿಸ್ತು, ರಾಮು ಮಾಡಿದ ಅಡುಗೆಯಲ್ಲಿ ಯಾರು ಮಿಕ್ಸ್ ಮಾಡಿದ್ರು ಅಂತ ನಮಗ್ ಗೊತ್ತಾಗಲ್ಲ ಅಂತನಾ? ಅವತ್ತು ಆ ಇನ್ಸಿಡೆಂಟ್ ಆದಾಗ ನಮ್ಗಳ ಕಣ್ಣು ನಿನ್ ಮೇಲಿತ್ತು ಮಾನ್ಯ. ಯಾಕಂದ್ರೆ ನೀನ್ ಬಂದ್ಮೇಲೆನೆ ಇಷ್ಟೆಲ್ಲ ರಾದ ಅಂತ ಆಗಿದ್ದು. ನಿನ್ ಮೇಲೆ ನಮ್ಗಳ ಕಣ್ಣು ಇದ್ದೇ ಇತ್ತು. ಆದ್ರೆ ಅದಾದ್ಮೇಲೆ ನಮ್ಗೆ ಈ ವಿಷಯ ಗೊತ್ತಾಗ್ಬೇಕಾಗಿತ್ತು, ಅಷ್ಟಕ್ಕೂ ನಿನಗೆ ಯಾರು ಸಹಾಯ ಮಾಡ್ತಾ ಇದಾರೆ ಅಂತ. ಮತ್ತೆ ಆವಾಗಾಯ್ತು ಇವನ ಎಂಟ್ರಿ, ಕಿಶನ್ನ. ಏನು ನಂದ? ಇದೇನ್ ಹೇಳ್ತಾ ಇದಾರೆ ಸಾಹೇಬ್ರೆ? ಇದರಲ್ಲಿ ನನ್ನ ಕೈವಾಡ ಏನೂ ಇಲ್ಲ, ನನ್ನ ಬಿಟ್ಬಿಡಿ. ನಿನ್ನ ಬಿಟ್ಬಿಡ್ಬೇಕಾ? ಹೀಗೆ ಹೇಳೋದಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ನಿನಗೇನ್ ಅನ್ನಿಸ್ತು, ನೀನು ನೂಡಲ್ಸ್ಗೆ ಮಿಕ್ಸ್ ಮಾಡಿದ್ದು ಅದ್ ನನಗೆ ಗೊತ್ತಾಗಲ್ಲ ಅಂತನಾ? ಅವತ್ತು ನಿನ್ನ ಮೇಲೆ ನಾನು ಕಣ್ಣಿಟ್ಟಿದ್ದೆ. ನನಗೆ ಗೊತ್ತಿತ್ತು ನೀನು ಹೇಳಿದ ಮೇಲೆ ಮಾನ್ಯ ರಾಮು ಮಾಡಿದ ಅಡುಗೆಯಲ್ಲಿ ಮಿಕ್ಸ್ ಮಾಡ್ದ ಅಂತ. ಯಾಕಂದ್ರೆ ರಾಮುನ ಕೆಲಸದಿಂದ ತೆಗ್ದಾಕಿ ನೀನ್ ಈ ಜಾಗಕ್ಕೆ ಬರ್ಬೇಕು ಅಂತ, ಮತ್ತು ನಿನ್ನ ಈ ಕೆಟ್ಟ ಗೆಳೆಯನ್ನ ಜೈಲಿಂದ ಆಚೆ ಕರ್ಕೊಂಡು ಹೋಗ್ಬೇಕು ಅಂತ.
ಪೊಲೀಸ್ ಬಾಯಿನಿಂದ ಇವರ ಪ್ಲಾನ್ನೆಲ್ಲ ಕೇಳಿ ಇವರ ಬಾಯಿ ಬಂದಾಗ್ಬಿಟ್ಟಿತ್ತು. ಇವರ ಗುಟ್ಟು ರಟ್ಟಾಗಿತ್ತು. ಇವರಿಗೆ ಈಗ ಪಶ್ಚಾತ್ತಾಪ ಬಿಟ್ಟು ಬೇರೆ ದಾರಿನೇ ಇರ್ಲಿಲ್ಲ. ಇವರ ಈ ಕೆಟ್ಟ ವರ್ತನೆಯಿಂದ ಇನ್ನೂ ಕಠಿಣ ಶಿಕ್ಷೆ ಕೊಡ್ತಾರೆ. ಅದರ ಪ್ರಕಾರ ಅವರನ್ನು ಸಜ್ಜನಪುರದಿಂದ ತುಂಬಾ ದೂರದ ಕಾರಾಗೃಹಕ್ಕೆ ಕಳಿಸ್ತಾರೆ. ಕಡೆಗೂ ಮಾನ್ಯ ಮತ್ತು ಕಿಶನ್ಗೆ ತಾವು ಮಾಡಿದ ಕರ್ಮದ ಫಲ ಸಿಗತ್ತೆ.
Koo Koo TV.